ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಿಕ್ಸ್ ನಾಟ್ ಸೋ ಈಸಿ ಪೀಸಸ್. Richard Phillips Feynman Nobel ಪ್ರಶಸ್ತಿ ಪಡೆದಂಥ ಒಬ್ಬ ಜಗತ್ಪ್ರಸಿದ್ಧ ಭೌತವಿಜ್ಞಾನಿ. ಈತ ಕ್ವಾಂಟಮ್ ಫಾರ್ಮುಲೇಷನ್, ಕ್ವಾಂಟಮ್ ಎಲೆಕ್ಟ್ರೋಡೈನಮಿಕ್ಸ್, ಕಣಭೌತ ವಿಜ್ಞಾನ ಮುಂತಾದ ರಂಗಗಳಲ್ಲಿ ಮಾಡಿದಂಥ ಸಂಶೋಧನೆಗಳಿಗಾಗಿ ಜಗದ್ವಿಖ್ಯಾತನಾಗಿದ್ದಾನೆ. ಫೈನ್ಮನ್ ತನ್ನ ವಿದ್ಯಾರ್ಥಿಗಳಿಗೆ ಗಹನವಾದಂಥ ಭೌತವಿಜ್ಞಾನದ ಮೂಲತತ್ವಗಳನ್ನು ಅತ್ಯಂತ ಸರಳ ಮತ್ತು ರಂಜನೀಯ ರೀತಿಯಲ್ಲಿ ಹೇಳಿ ತಿಳಿಸ್ಕೊಡ್ತಾ ಇದ್ದ. ಇದಕ್ಕಾಗಿ ಆತ ಒಂದು ರೀತಿಯಲ್ಲಿ ದಂತಕಥೆಯಾಗಿ ಹೋದ. ಒಂಬೈನೂರ ಐವತ್ತೊಂಬತ್ತರಲ್ಲಿ ರಿಚರ್ಡ್ ಫೈನ್ಮನ್ ನ್ಯಾನೋ ತಂತ್ರಜ್ಞಾನ ಕುರಿತಾಗಿ "There is plenty from at the bottom" ಅಂತ ಒಂದು ಪ್ರಸಿದ್ಧವಾದಂಥ ಉಪನ್ಯಾಸವನ್ನು ಕೊಟ್ಟಿದ್ದ. ಸಾವಿರದ ಒಂಬೈನೂರ ಅರವತ್ತ ಒಂದರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಕ್ಯಾಲಿಫೋರ್ನಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂದರೆ ಕ್ಯಾಲ್ಟೆಕ್ನಲ್ಲಿ ಈತ ಹಲವಾರು ಸರಣಿ ಉಪನ್ಯಾಸಗಳನ್ನ ಕೊಟ್ಟ. ಈತನ ಈ ಉಪನ್ಯಾಸಗಳು ಆಡಿಯೋ ಮತ್ತು ಬರವಣಿಗೆ ರೂಪದಲ್ಲಿ ದಕ್ತವೆ. ಈ ದಕ್ತಕ್ಕಂಥ ಕೊಂಡಿಯನ್ನು ವಿವರಣೆಯಲ್ಲಿ ಕೊಡಲಾಗಿದೆ. ಈ ಉಪನ್ಯಾಸಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಆರು ಉಪನ್ಯಾಸಗಳನ್ನ ಸಿಕ್ಸ್ ನಾಟ್ ಸೋ ಈಸಿ ಪೀಸಸ್ ಅನ್ನೋ ಹೆಸರಿನಲ್ಲಿ ಪುಸ್ತಕ ರೂಪದಲ್ಲಿ ತರಲಾಗೈತೆ. ಈ ಉಪನ್ಯಾಸಗಳಲ್ಲಿ ಸಾಪೇಕ್ಷವಾದ ಮತ್ತು ಕ್ವಾಂಟಮ್ ಬಲವಿಜ್ಞಾನದ ಅತ್ಯಂತ ಗಹನವಾದ ಮೂಲತತ್ವಗಳ ಪರಿಚಯವನ್ನು ರಿಚರ್ಡ್ ಫೈನ್ಮನ್ನು ಬಹಳ ಸರಳವಾಗಿ ಮಾಡಿಕೊಟ್ಟಿದ್ದಾನೆ. ಕಾಲ ಸ್ಥಿರವಾಗಿ ಹರಿಯುವಂಥದ್ದಲ್ಲ, ಅದು ನೋಡುಗರ ಸ್ಥಾನಕ್ಕೆ ಮತ್ತು ವೇಗಕ್ಕೆ ತಕ್ಕಂತೆ ಬದಲಾಗುತ್ತೆ. ವಸ್ತುಗಳ ದ್ರವ್ಯರಾಶಿ ಅವುಗಳ ವೇಗದ ಮೇಲೆ ಅವಲಂಬಿತ ಆಗಿದ್ದಾವೆ. ಎಲ್ಲ ಚೌಕಟ್ಟುಗಳಲ್ಲಿರುವ ಎಲ್ಲ ಬಗೆಯ ವೇಗಗಳನ್ನು ಹೊಂದಿರುವ ಎಲ್ಲ ನೋಡುಗರಿಗೆ ಬೆಳಕಿನ ವೇಗ ಒಂದೇ ಆಗಿರುತ್ತೆ ಮುಂತಾದಂಥ ಆಧುನಿಕ ಭೌತ ವಿಜ್ಞಾನದ ಅತ್ಯಂತ ಗಹನವಾದ ವಿಶ್ವದ ಅಂತರಂಗವನ್ನು ತಿಳಿಸುವ ಎಲ್ಲ ತತ್ವ ಮತ್ತು ವಾದ ಸಿದ್ಧಾಂತಗಳನ್ನು ರಿಚರ್ಡ್ ಫೈನ್ಮನ್ ಈ ಉಪನ್ಯಾಸಗಳಲ್ಲಿ ಅತ್ಯಂತ ಸರಳವಾಗಿ ಮನತಟ್ಟಾಗುವಂತೆ ತಿಳಿಸಿಕೊಟ್ಟಿದ್ದಾನೆ. Richard Feynman, "Surely you are joking, Mister Feynman", ಹಾಗೆಯೇ "What do you care what other people think" ಎನ್ನುವ ಎರಡು ಆತ್ಮಚರಿತ್ರೆಯ ಪುಸ್ತಕಗಳು ಕೂಡ ಬರೆದಿದ್ದಾನೆ. ಸದ್ಯದಲ್ಲಿ ಭಾರತದಲ್ಲಿ ಈಗ ವೇದ ಉಪನಿಷತ್ತುಗಳ ವೈಭವೀಕರಣ, ಅಲ್ಲಿ ಎಲ್ಲ ವಿಜ್ಞಾನವೂ ಇದೆ ಅಂತ ಹೇಳುವ ಹುಂಬುತನ, ಸದ್ಗುರು ಬಾಬಾಗಳು, ಶ್ರೀ ಶ್ರೀಗಳು ಪರಂಪರೆ ಹೆಸರಿನಲ್ಲಿ ಮತ್ತು ಅಧ್ಯಾತ್ಮ ಹೆಸರಿನಲ್ಲಿ ಹರಡ್ತಕ್ಕಂಥ ಹುಸಿ ವಿಜ್ಞಾನ ಎಲ್ಲ ಕಡೆ ಹುಲಸಾಗಿ ಬೆಳೆದು ನಿಂತು ನಮಗೆ ವಿಜ್ಞಾನದ ದೃಷ್ಟಿಯನ್ನು ಕಾಣದಂತೆ ಮಸುಕು ಮಾಡಿ ಹಾಕಿದ್ದಾವೆ. ಆದ್ದರಿಂದ ವಿಶೇಷವಾಗಿ ಯುವಕರು, ಎಲ್ಲ ಯುವಕರು, ವಿಶೇಷವಾಗಿ ವಿಜ್ಞಾನದ ವಿದ್ಯಾರ್ಥಿಗಳು ಫೈನ್ಮನ್ನ ಈ ಪುಸ್ತಕವನ್ನು ಓದಿ ಈತನ ಉಪನ್ಯಾಸಗಳನ್ನು ಕೇಳಿ ವಿಜ್ಞಾನದ ನೈಜ ಸ್ವರೂಪವನ್ನು ತಿಳ್ಕೊಂಡು I I T ಅಂತಹ ಮಹಾಸಂಸ್ಥೆಗಳಲ್ಲಿ ರವಿಶಂಕರ್ನಂಥ ಗುರುಗಳು ಬಂದು ಸುಲಭವಾಗಿ ಹುಸಿ ವಿಜ್ಞಾನವನ್ನು ಹರಡೋದಕ್ಕೆ ತಡೆ ಒಡ್ಡುವಕ್ಕೆ ಮುಂದಾಗಬೇಕು ಅಂತ ಬೌದ್ಧಿಕ ಕಿಚ್ಚನ್ನು ಬೆಳೆಸ್ಕೊಳ್ಬೇಕು ಅಂತ ನಾನು ಬಯಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಂಥ ಸಂಗತಿಗಳನ್ನು ಕುರಿತಾಗಿ ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.